ನಾನು ನಮ್ಮ ಹಸ್ಬೆಂಡ್ ಬೆಳಗ್ಗೆ ಬೆಳಗ್ಗೆ ಎದ್ದು ಏನು ಕೆಲಸ ಮಾಡ್ತಾರೆ ಗೊತ್ತಾ? ಅವ್ರ ಕೆಲಸ ಹೋಗೋದು ಬಿಟ್ಟು ನಾ ಈ ಕೆಲಸ ಮಾಡ್ತಾರೆ. ನಾನು ಹಾಲು ಕುಡಿಯೋದಕ್ಕೂ ಇಂಟ್ರೆಸ್ಟ್ ಇಲ್ದಿರ ಇದು ಕೆಲಸ ಮಾಡ್ಕೊಂಡು ಕೂತಿದ್ದೀನಿ. ತೋರಿಸ್ತೀನಿ ತಾಳ್ರಿ. ಎಲ್ಲ ಬಂದು ನಮ್ಮ ಹಸ್ಬೆಂಡು ನಮ್ಮ ಪಾಪು ಉಂಡಿ ಅಂತ ನಾನು ಪ್ರೆಗ್ನೆಂಟ್ ಕನ್ಸೀವ್ ಆದಾಗ ಉಂಡಿ ತಗೊಂಬಂದು ಹಾಕಿ ಉಂಡಿಗೆ ಹಾಕಿದ ದುಡ್ಡುಗಳು ಎಲ್ಲ ಎಣಿಸ್ತಾ ಇದ್ದೀವಿ. ನಾನು ಇದೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಕಾಯಿನ್ಸ್ ಎಲ್ಲ ಎತ್ತಿಕೊಳ್ಳೋದು ರೂಢಿ ನನಗೆ ಜಾಸ್ತಿ ನನ್ನ ವಾಲೆಟಲ್ಲಿ. ಅದಕ್ಕೆ ಡಿಫ್ರೆಂಟ್ ಕಾಯಿನ್ಸ್ನೆಲ್ಲ ಎತ್ತಿ ಇಲ್ಲಿ ಇಟ್ಕೊಂಡಿದ್ದೀನಿ. ಇದನ್ನು ಈ ಕಾಯಿನ್ಸ್ ಎಲ್ಲ ಬೇರೆ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಎದ್ದು ಕಡಲೆಕಾಯಿ, ಭಯ ಬಿದ್ದೆ ನಾನು. ಇಲ್ಲಿ ತಟ್ಟೆ ಹಿಂಗೆ ಒಂಥರ ಸೌಂಡ್ ಬಂತು. ಇದು ಕಡಲೆ ಹಸಿಟ್ಟಿಂದ ಮಾಡೋದು ದೋಸೆ ಥರ, ದೋಸೆ ಅಂತಲೇ ಅನ್ಬೋದು. ಇದಕ್ಕೆ ಎಲ್ಲ ತರಕಾರಿ ಥರ ಹಾಕಿ ಮಾಡ್ತೀನಿ ನಾನು. ತುಂಬಾ ಟೇಸ್ಟಾಗಿರುತ್ತೆ. ಆಮೇಲೆ ಇದು ಫುಲ್ ಹೈ ಪ್ರೋಟೀನ್ ಬ್ರೇಕ್ಫಾಸ್ಟ್ ಅಂತ ಅನ್ಬೋದು. ಫಸ್ಟೆಲ್ಲ ವೆಯ್ಟ್ ಲಾಸ್ ಮಾಡೋ ಟೈಮಲ್ಲಿ ತಿಂತಿದ್ದೆ, ಅದು ಇವಾಗ ತಿನ್ನಬೇಕು ಅನಿಸ್ತು, ಬೇಗನೂ ಆಗುತ್ತೆ ಅಂದ್ಬಿಟ್ಟು ಮಾಡಿದೆ. ಎಲ್ಲ ತರಕಾರಿ ಹಾಕಿದ್ದೀನಿ. ಇದು ಆಲ್ರೆಡಿ ಒಂದಾಗಿದೆ, ಒಂದು ಆಲ್ರೆಡಿ ಮಾಡಿಕೊಂಡಿದ್ದೀನಿ, ಇನ್ನೊಂದು ಮಾಡ್ತಾಯಿದ್ದೀನಿ. ಇನ್ನೊಂದು ಸ್ವಲ್ಪ ಹಸಿಟ್ಟು ಉಳ್ಕೊಂಡಿದೆ. ಏನಾದರೂ ಸ್ವಲ್ಪ ಹನ್ನೊಂದು ಗಂಟೆಗೆ ಹೊಟ್ಟೆ ಹಸಿವಾಗುತ್ತಲ್ಲ, ಆವಾಗ ತಿಂತೀನಿ ಮಾಡಿಕೊಂಡು. ಇವೆರಡಾಯಿತು.
ಈ ನಡುವೆ ಅಂತೂ ತುಂಬಾ ಸೆಕೆ ಆಗ್ಬಿಟ್ಟೈತೆ. ಫಸ್ಟ್ ಟೈಮ್ ನಂಗೆ ಹೆಂಗೆ ಅಂದರೆ ಜಸ್ಟ್ ಮಲಗಿದ್ರೆ ಮಾತ್ರ ಸೆಕೆ ಆಗೋದು ಫಸ್ಟೆಲ್ಲ. ಇವಾಗ ಏನು ಎದ್ದಿದ್ರೂ ಬಟ್ಟೆ ಎಲ್ಲ ತ್ಯಾವ ಆಗ್ಬಿಡ್ತು, ಅಷ್ಟು ಸೆಕೆ ಆಗ್ತೈತೆ. ಇದು ಸೆಕೆ ನೀರಲ್ಲ, ಮುಖ ತೊಳ್ಕೊಂಬಂದೆ ಅದಕ್ಕೆ ನೀರು. ಇನ್ನು ಇವಾಗ ಟಿಫನ್ ಮಾಡಬೇಕು. ನಾವು ಏನಕ್ಕೆ ಉಂಡಿ ತೆಗ್ದಿದ್ದು ಅಂದರೆ ಅದು ಉಂಡಿ ಫುಲ್ಲು ತುಂಬೋಗ್ಬಿಟ್ಟಿತ್ತು, ಅದು ದುಡ್ಡು ಹಾಕೋಕ್ಕೂ ಕೂಡ ಜಾಗ ಇತ್ತಿಲ್ಲ. ದುಡ್ಡು ಹಾಕೋಕ್ಕೂ ಜಾಗ ಇತ್ತಿಲ್ಲ. ಆಮೇಲೆ ಅದು ಏನಕ್ಕೆ ಏನು ಅಂದ್ಕೊಂಡು ನಮ್ಮ ಹಸ್ಬೆಂಡು ಅದು ಉಂಡಿಗೆ ದುಡ್ಡು ಹಾಕಿದ್ರು ಅಂದರೆ, ಇವಾಗ ಏನಕ್ಕಾದ್ರೂ ನಮ್ಮ ಪಾಪುದು ಏನಾದರೂ ವಸ್ತು ಇಲ್ಲ ನಮ್ಮ ಪಾಪುಗಂತಲೇ ಯೂಸ್ ಮಾಡೋಕ್ಕೆ ದುಡ್ಡು ಏನಕ್ಕಾದ್ರೂ ಯೂಸ್ ಆಗುತ್ತೆ ಅಂದ್ಬಿಟ್ಟು ಅದು ಉಂಡಿ ಹಾಕಿದ್ದು. ಅದು ಫುಲ್ ಆಗಿತ್ತಲ್ಲ, ನಾನು ತೆಗೆಸ್ದೆ. ಇವಾಗ ಏನು ಅದೇ ಅದರಲ್ಲಿ ಏನಾದ್ರು ಒಂದು ಏನಾದ್ರು ತಗೋಬೇಕು, ಮಗುಗೆ ಶಾಪಿಂಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ವೀಡಿಯೋ ಬಂದು ನಿಮಗೆ ಮೋಸ್ಟ್ಲಿ ನಂದು ಶ್ರೀಮಂತನ ವಿಡಿಯೋ ಬರ್ಬೋದು ನೆಕ್ಸ್ಟ್ ವಿಡಿಯೋ ಬಂದರೆ. ನಾನು ಮಾಡೋಕ್ಕೆ ಟೈಮ್ ಇರುತ್ತಾ ಇಲ್ಲ ಗೊತ್ತಿಲ್ಲ. ಯಾಕೆ ನಾನು ಇಷ್ಟು ಲೇಟಾಗಿ ಶ್ರೀಮಂತನ ಮಾಡಿಸ್ಕೊತಾ ಇದ್ದೀನಿ ಅಂದರೆ, ಇದು ನಂದು ಫೈವ್ ಇಯರ್ಸ್ ಆದಮೇಲೆ, ಅಂದರೆ ನಮ್ಮ ನಾನು ಕನ್ಸೀವ್ ಆಗಿರೋದಲ್ವ, ನಾನು ಮಾಡಿಸ್ಕೊಂಡ್ರೆ ಫೈವ್ ಮಂತಿಗೆ ಮಾಡಿಸ್ಕೋಬೇಕಂತೆ, ಇಲ್ಲಾಂದರೆ ನೈನ್ ಮಂತಿಗೆ ಮಾಡಿಸ್ಕೋಬೇಕಂತೆ, ಸೆವೆನ್ ಮಂತಲ್ಲಿ ಮಾಡಿಸ್ಕೋಬಾರ್ದಂತೆ. ಹಂಗಂತ ನಾನು ಹೇಳಿಲ್ಲ, ನಮ್ಮ ಅತ್ತೆ ಹೇಳಿದ್ರು, ನಮ್ಮ ಹಸ್ಬೆಂಡ್ ಅವ್ರ ಅಮ್ಮ ಹೇಳಿದ್ರು, ನೀನು ಫಸ್ಟ್ ಟೈಮ್ ಅಲ್ಲ, ಯಾಕೆ ಬೇಡ, ಸೆವೆನ್ ಮಂತಲ್ಲಿ ಬೇಡ, ಮಾಡಿಸ್ಕೊಂಡ್ರೆ ನೈನ್ ಮಂತಲ್ಲಿ ಮಾಡಿಸ್ಕೋ, ಇಲ್ಲಾಂದರೆ ಫೈವ್ ಮಂತಲ್ಲಿ ಮಾಡಿಸ್ಕೋ ಅಂತ ಅಂದರು. ನಾನು ಇನ್ನೊಂದು, ನಾನು ಇನ್ನೂ ಶಾಪಿಂಗ್ ಮಾಡಿಲ್ಲ ಮಗುದು, ಏನು ಇದೆಲ್ಲ ಅದು ಆದರೆ ಇವತ್ತೋ ಇಲ್ಲ ನಾಳೆ ಅಷ್ಟರಲ್ಲಿ ಮುಗಿಸ್ಬೇಕು. ಯಾಕೆ ನಾನು ಶಾಪಿಂಗ್ ಡಿಲೇ ಮಾಡಿದ್ದೀನಿ ಅಂದರೆ, ನನ್ನ ತಂಗಿ ಹೇಳಿದ್ಲು ನನಗೆ ಫಸ್ಟಲ್ಲೇ, ನಾವು ಹೋಗೋಣ ನಾವಿಬ್ರು ಶಾಪಿಂಗ್ ಮಾಡ್ಕೊಂಬರೋಣ ಅಂತ. ಅಂದರೆ ಇದರಲ್ಲಿ ನಮ್ಮ ಹಿಂದೂ ಪ್ರಕಾರ, ಹಿಂದೂ ಸಂಸ್ಕೃತಿ ಪ್ರಕಾರ ನಾವು ಡಿಲ್ವರಿಗೆ ಆಗಕ್ಕೆ ಮುಂಚೆ ಏನು ಹೊಸ ಬಟ್ಟೆಗಳು ತೆಗಿಬಾರ್ದು ಅಂತಾರಲ್ವಾ, ಅದು ಅದಕ್ಕೋಸ್ಕರ ನಾವು ಒಂಬತ್ತು ತಿಂಗಳು ಆಗ್ಬಿಡ್ಲಿ, ಒಂಬತ್ತು ತಿಂಗಳಾದ್ಮೇಲೆ ಯಾವಾಗ ಡೆಲಿವರಿ ಆಗುತ್ತಲ್ವಾ ತಗೊಳ್ಳೋಣ ಅವಾಗ ಅಂತ ನಾನಂದೆ. ಇವಾಗ ಒಂಬತ್ತು ತಿಂಗಳು ಆಗಿದ ತಕ್ಷಣ ನನಗೆ ತುಂಬಾ ಕೆಲಸ ಇದೆ. ಕೆಲಸ ಅನ್ನೋದಕ್ಕಿಂತ ಚೆಕಪ್ ಫಸ್ಟ್ನೇ ವಾರದಲ್ಲಿ ಬಂದು ಅಮ್ಮ ಶ್ರೀಮಂತನ ಮಾಡುತ್ತೆ. ಸೆಕೆಂಡ್ ವಾರದಲ್ಲಿ ನನಗೆ ಹಾಸ್ಪಿಟ್ಲು ಚೆಕಪ್ ಇರುತ್ತೆ, ಅದು ಚೆಕಪ್ ಇರುತ್ತೆ, ಅಲ್ಲಿ ಓಡಾಡೋದಿರುತ್ತೆ. ಆಮೇಲೆ ಇದು ಥರ್ಡ್ ವೀಕಲ್ಲಿ ಬಂದ್ಬಿಟ್ಟು, ಅಂದರೆ ಈ ಈ ನೈನ್ ಮಂತ್ ಏನಿದೆ ಅಲ್ಲ ಅದರಲ್ಲೆಲ್ಲ ಫುಲ್ಲು ನಾನು ಬ್ಯುಸಿಯಾಗೇ ಇರ್ತೀನಿ. ಆಮೇಲೆ ನನಗೆ ಮಗು ಬಟ್ಟೆ ತಗೊಳ್ಳೋದು ಮರ್ತೇ ಹೋಗ್ತೀನಿ. ಬಟ್ಟೆ ಅಂದರೆ ಹಳೆ ಬಟ್ಟೆ ನಮ್ಮ ಅಕ್ಕ ಮಗನಿಗೆ ಹಾಕಿದ್ದು ಇದೆ, ಅದು ತಗೋತೀನಿ. ಹಳೆ ಬಟ್ಟೆ ಹಾಕ್ಬೇಕಂತ ಹುಟ್ಟಿದ ತಕ್ಷಣ ನಾವು ಹೊಸ ಬಟ್ಟೆ ಹಾಕಂಗಿಲ್ಲಲ್ಲ, ಅದು ಇದೆ, ಅದನ್ನು ಎತ್ತಿಕ್ಕಿದ್ದೀನಿ. ಹೊಸ ಬಟ್ಟೆನೂ ತಗೋತೀನಿ, ಯಾಕೆಂದರೆ ಹುಟ್ಟಿದ ತಕ್ಷಣ ಹಳೆ ಬಟ್ಟೆ ಹಾಕ್ತೀನಿ, ಆಮೇಲೆ ಹೊಸ ಬಟ್ಟೆ ಹಾಕ್ಬೋದು. ಅದಕ್ಕೆ ಇವಾಗ ಅದನ್ನು ತಗೋಬೇಕು. ಆಮೇಲೆ ಬೆಡ್ಶೀಟು, ಆಮೇಲೆ ಲಂಗೋಟ್ ಅಂತಾರಲ್ಲ ಮಗುದು ಅದು, ಆಮೇಲೆ ಕರ್ಚೀಪು, ಆಮೇಲೆ ಸೋಪು ಅದೆಲ್ಲ ತಗೊಂಬರ್ಬೇಕು. ಅದೆಲ್ಲ ತಗೋ ಇಟ್ಕೊಳ್ಬೇಕು. ನಾವೇನು ಹಾಸ್ಪಿಟ್ಲಿಗೆ ಎತ್ಕೊಂಡೋಗಿ ಯೂಸ್ ಮಾಡಲ್ಲ, ಬ ಏನೇನು ಯೂಸ್ ಮಾಡೋದಾಗುತ್ತೋ ಮಾತ್ರ ನಾನು ಹಾಸ್ಪಿಟ್ಲಿಗೆ ಎತ್ಕೊಂಡು ಹೋಗ್ತೀನಿ. ಬಟ್ ಡಿಲ್ವರಿ ಆಗಿ ಬಂದಿದ ತಕ್ಷಣನೇ ಎಲ್ಲನೂ ಯೂಸ್ ಆಗೋದು ಬೇಕಲ್ವಾ. ಡಿಲ್ವರಿ ಆಗಿದ ತಕ್ಷಣ ತಗೋಬೋದು, ಬಟ್ ನಾನು ಜೊತೆಗೆ ಹೋಗೋಕ್ಕಾಗಲ್ಲ ಅವಾಗ ಆ ಟೈಮಲ್ಲಿ ಎಲ್ಲೂ ಹೋಗೋಕ್ಕಾಗಲ್ಲ, ಮನೇಲೇ ಇರಬೇಕಾಗುತ್ತೆ. ನಾನೇ ಹೋಗಿ ನೋಡಿ ತಗೊಂಬರೋಣ ಅಂದರೆ ನನಗೆ ಏನಂದರೆ ಇದು ನನಗೊಂಥರ ಖುಷಿ ಅಂತ ಅನಿಸುತ್ತೆ. ಯಾಕಂದರೆ ನನ್ನ ಮಗು ಬಟ್ಟೆ ನಾನು ಹೋಗಿ ತಗೊಂಬರೋದು ನನಗೆ ಅದೊಂಥರ ಖುಷಿ. ಇದು ಕಣ್ಣೆಲ್ಲ ಊದಿದೆ, ಇನ್ನೇನು ಮಾಡ್ಬೇಕು, ಕೈ ಕೂಡ ಊದಿದೆ ನೋಡಿ, ಕೈ ಎಷ್ಟು ದಪ್ಪ ಆಗ್ಬಿಟ್ಟಿದೆ ನೋಡಿ. ಹಿಂಗೆ ಹಿಂಗೆ ಮಾಡ್ತಾ ಇರ್ತೀನಿ ಬೆಳಗ್ಗೆ ಎದ್ದಿದ ತಕ್ಷಣ ನನಗೆ ಒಂಥರ ಜೋಮ್ ಹಿಡ್ದಂಗೆ ಅನಿಸ್ತಿದೆ. ಕಾಲುಗಳು ಮಲಗಿದ್ದಾಗ ಅಪ್ಪಾ ಕಾಲು ವಾಯು ಅಂತಾರಲ್ಲ.
ನಂದು ಫಿನಿಶ್ ಆಗೋಯ್ತು, ಎಲ್ಲ ತಿಂದ್ಬಿಟ್ಟೆ.
ಇವತ್ತು ಲೇಟ್ ಆಯಿತು ನಮ್ಮದು ಬ್ರೇಕ್ಫಾಸ್ಟ್ ಮಾಡೋಕ್ಕೆ. ನಾನು ನಿಮ್ಮ ಹತ್ರ ಮಾತಾಡಿಕೊಂಡು ಅದು ತಣ್ಣಗೆ ಆಗೋಯ್ತು. ಬಿಸಿ ಬಿಸಿ ತಿನ್ನೋಣ ಅಂತ ಮಾಡಿಕೊಂಡೆ, ಅದು ತಣ್ಣಗಾಗೋಯ್ತು. ವೀಡಿಯೋ ಡೌನ್ಲೋಡ್ ಮಾಡೋದು ಮಾಡ್ತಾ ಮಾಡ್ತಾನೆ ತಿಂದ್ಬಿಟ್ಟೆ. ಹ್ಞೂ ಅದೇ ಹೇಳ್ತಿದ್ನಲ್ವ ಇದಕ್ಕೂ ಮುಂಚೆ, ಕಾಲು ವಾಯು ಅಂತ ಹೇಳಿ. ನನಗೆ ವಾಯು ಬ ಬರುತ್ತೆ ರಾತ್ರಿ ಹೊತ್ತು. ಯಪ್ಪಾ, ಒಂದ್ಸಲಿ ಕಿರ್ಚಾಡ್ತಾ ಇರ್ತೀನಿ. ನಮ್ಮ ಹಸ್ಬೆಂಡ್ ಎದ್ಬಿಟ್ಟು ಏನಾಯ್ತು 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 ಅಂತ ಕೇಳ್ತಾ ಇರ್ತಾರೆ. ಅದೇ ಇವಾಗ ಶಾಪಿಂಗ್ ಒಂದು ಬಾಕಿ ಇದೆ, ಆಮೇಲೆ ಶ್ರೀಮಂತನ ಬಾಕಿ ಇದೆ, ಆಮೇಲೆ ಚೆಕಪ್ ಒಂದು ಬಾಕಿ ಇದೆ. ಈ ಚೆಕಪ್ ಏನು ಚೆಕಪ್ಗೆ ಹೋಗ್ತೀನಲ್ವ ನೈನ್ ಮಂತ್ ಚೆಕಪ್ಗೆ, ಆ ಚೆಕಪ್ಪಲ್ಲಿ ನಂಗೆ ಗೊತ್ತಾಗುತ್ತೆ ನನಗೆ ನಾರ್ಮಲ್ ಆಗುತ್ತಾ ಸಿಸರಿಂಗ್ ಆಗುತ್ತಾ ಅಂತೇಳಿ. ನಾನು ದೇವ್ರ ಹತ್ರ ಬೇಡ್ಕೋತಾ ಇದ್ದೀನಿ ನಂಗೆ ನಾರ್ಮಲೇ ಆಗಲಿ ಅಂತ.
Meanwhile.
ಇವತ್ತು ನಾನು ನಮ್ಮ ಅಮ್ಮ ಮನೇಲಿ ಬಂದಿದ್ದೀನಿ. ಯಾಕೆ ಬಂದಿದ್ದೀನಿ ಅಂದರೆ, ಇದು ಪಾಪುದು ಬಟ್ಟೆಗಳು ತಗೋಬೇಕು ಅಂತ ಹೇಳಿದ್ನಲ್ವಾ, ಆ ಬಟ್ಟೆಗಳು ತಗೊಂಡಿದ್ದೀನಿ. ಎಲ್ಲ ತೋರಿಸಲ್ಲ ನಾನು, ಬ್ಯಾಗ್ ಪ್ಯಾಕ್ ಮಾಡೋ ಟೈಮಲ್ಲಿ ತೋರಿಸ್ತೀನಿ. ಹಾಸ್ಪಿಟಲ್ ಬ್ಯಾಗ್ ಪ್ಯಾಕ್ ಮಾಡೋ ಟೈಮಲ್ಲಿ. ಇವಾಗ ಏನಕ್ಕೆ ತೊಗೊಂಡೆ ಅಂದರೆ, ನನಗೆ ಹೇಳಿದ್ನಲ್ವಾ ಶ್ರೀಮಂತನ ಮಾಡೋದು ಪೆಂಡಿಂಗ್ ಇದೆ, ಅದ ಆ ಗಡಿಬಿಡಿಯಲ್ಲಿ ನಾನು ತಗೊಳ್ಳೋದಕ್ಕಾಗುತ್ತೋ ಇಲ್ಲ ಅಂತೇಳಿ ಎಲ್ಲ ಇವಾಗ ತೊಗೊಂಬಿಟ್ಟೆ. ಏನೇನು ಬೇಕೋ ಎಲ್ಲನೂ ತೊಗೊಂಬಿಟ್ಟಿದ್ದೀನಿ. ಇನ್ನು ನನಗೇನು ಬೇಕೋ ಅದೊಂದು ತೊಗೊಳ್ಳೋದಿದೆ ಅಷ್ಟೇ. ಇನ್ನು ಮಗುದೆಲ್ಲನೂ ತೊಗೊಂಬಿಟ್ಟಿದ್ದೀನಿ. ನಾನು ಕೆಳಗೆ ನೆಲದ ಮೇಲೆ ಮಲಗಿದ್ದೀನಿ. ನೆಲದ ಮೇಲೆ ತಣ್ಣಗೆ ಇರುತ್ತೆ. ಈ ಸೆಕೆಗಾಲದಲ್ಲಿ ನೆಲದ ಮೇಲೆ ಮಲಗಿದ್ರೆ ನೆಮ್ಮದಿಯಾಗಿರುತ್ತೆ. ಅದಕ್ಕೆ ಅಲ್ಲಿ ನೆಲದ ಮೇಲೆ ಮಲಗಿದ್ದೀನಿ. ಬಟ್ಟೆ ತೋರಿಸ್ತೀನಿ ತಾಳ್ರಿ. ಇಲ್ಲೆಲ್ಲ ಇರೋದದೇ ಬಟ್ಟೆಗಳು. ಇದು ಟವಲ್ ಅಂದರೆ ಮ್ಯಾಟ್ ಥರ ಕೆಳಗಡೆ ಹಾಕೋದು, ಉಚ್ಚೆ ಗಿಚ್ಚೆ ಮಾಡಿದ್ರೆ ಆ ಕೆಳಗೆ ಬರಬಾರ್ದು ಅಂತೇಳಿ. ಇನ್ನು ಇದು ನ್ಯಾಪ್ಕಿನ್ಸು. ಆಮೇಲೆ ಇದು ಇದು ನ್ಯಾಪ್ಕಿನ್ಸೇ, ಇದು ಮನೇಲಿ ಯೂಸ್ ಮಾಡೋದು. ಇದೆಲ್ಲರ ಆಚೆ ಎತ್ಕೊಂಡೋದ್ರೆ ಯೂಸ್ ಮಾಡೋಕ್ಕೋಸ್ಕರ. ಇದೊಂದು ಟವಲು, ಮಗುಗೆ ಟವಲ್ ತೊಗೊಂಡಿದ್ದೀನಿ. ಆಮೇಲೆ ಸಾಕ್ಸು, ಇದು ಇದೆರಡು ಸಾಕ್ಸು, ಇದೆರಡು ಸಾಕ್ಸು. ಆಮೇಲೆ ಸುಮ್ಮನೆ ಜಸ್ಟ್ ತಗೊಂಡಿದ್ದಷ್ಟೇ, ಇದು ಯೂಸ್ ಮಾಡ್ಬೋದಾ ಇಲ್ಲೋ ಗೊತ್ತಿಲ್ಲ, ಜಸ್ಟ್ ತಗೊಂಡಿದ್ದೀನಿ. ಇನ್ನು ಇದೊಂದು ಸ್ವೆಟರು ಮಗುಗೆ ಹಾಕೋಕ್ಕೆ. ಆಮೇಲೆ ಇದು ಶರ್ಟ್ಗಳು, ಟೀ ಶರ್ಟು, ಆಮೇಲೆ full sleeve shirt, T shirts. ಆಮೇಲೆ ಇದು ಈ ಪ್ಯಾಂಟು, ನಿಕ್ಕರ್ಗಳು ನಿಕ್ಕರ್ಗಳು ಆಮೇಲೆ ಇದು ಫುಲ್ ಹಾಕ್ತಾರಲ್ವ ಆ ಥರದ್ದು. ಇದು ಬಂದು ಮ್ಯಾಟ್ ಥರ ತಗೊಂಡಿದ್ದೀನಿ ಒಂದು, ಯಾಕೆಂದರೆ ಮಗುಗೆ ಎಣ್ಣೆ ಮಸಾಜ್ ಎಲ್ಲ ಮಾಡ್ಬೇಕಾದ್ರೆ ಕೆಳಗೆ ಹಾಕಿ ಮಾಡ್ತಾರಲ್ಲ, ಅದಕ್ಕೊಂದು ಮ್ಯಾಟ್ ತಗೊಂಡಿದ್ದೀನಿ. ಇದೆಲ್ಲ ಬಂದು ಹೊಸ ಬಟ್ಟೆಗಳು ಪಾಪುಗೆ ಎಲ್ಲ, ಇದೆಲ್ಲ ಹೊಸ ತಗೊಂಡಿರೋದು ನಾವು. ಎಲ್ಲ ಆಯಿತು. ನನಗೊಂದೇ ಒಂದು ಟವಲ್ ಬೇಕಾಗಿತ್ತು ಅಂದ್ಬಿಟ್ಟು ಟವಲ್ ಒಂದು ತಗೊಂಡೆ. ಇದು ಬಂದು ನಮ್ಮ ಅಕ್ಕ ಮಕ್ಕಳು ತಗೊಂಡಿದ್ದು, ಹಂಗೆ ಜೊತೆಗೆ ತಗೊಂಡಿದ್ವಿ.